ಇದನ್ನೇ ಯಾಕೆ ಹೇಳಿದ್ರಿಪ್ಪ ಇದನ್ನೇ ಯಾಕೆ ಹನುಮಂತಣ್ಣ ಯಾಕೆ ಯಾಕೆಪ್ಪ ಅವರು ಮಣ್ಣು ಮಾಡ್ಲಕ್ ಮೊದಲು ಏನ್ ಬೇಕಾಗತ್ತದ ಕುಂಬಾರ ಮಡಿಕೆ ಮಾಡ್ಲಕ್ ಮೊದಲು ಏನ್ ಬೇಕಪ್ಪ ಅಂತ ಕೇಳಿದ್ರ ಮಣ್ಣು ಬೇಕು ಹೌದು ಹಂಗ ಕೊರಳೊಳಗ ಹಾಕೊಳಕ ಕಿವಿಯೊಳಗ ಹಾಕೊಳಕ ಕಾಲಾಗ ಹಾಕೊಳಕ ಏನಾರ ನಾವು ಆಭರಣ ಮಾಡ್ಬೇಕಾಗಿತ್ತಂದ್ರ ಮೊದಲ ಪತ್ತಾರಗ ಬಂಗಾರ ಚಿನ್ನತಕ್ಕಂಥದ್ ಹೌದು ಹಂಗ ಇವತ್ತಿನ ದಿವಸ ನಾವ್ ಏನಾರ ಶಿವನನ್ನ ಒಲಸ್ಕೋಬೇಕಾಗಿತ್ತು ಭಗವಂತನನ್ನ ನಾವು ನೋಡ್ಬೇಕಾಗಿತ್ತಪ್ಪ ಅಂತಂದ್ರ ಏನ್ ಮಾಡ್ಬೇಕಿರಪ್ಪ ನಮಗ ಮೊದಲೇ ಯಾರು ಬೇಕಾಗ್ತದ ಅನ್ನತಕ್ಕಂಥ ಮಾತ ಹೇಳಿದ್ರಪ್ಪ ಅಂತ ಕೇಳಿದ್ರೆ ಮೊದಲು ಗುರು ಅನ್ನತಕ್ಕಂಥ ಬೇಕು ಗುರು ಇದ್ದಪ್ಪ ಅಂತಂದ್ರೆ ನೀನು ಜಗತ್ತು ನೋಡಬಹುದು ಸಾಕ್ಷಾತ್ ಭಗವಂತನನ್ನು ನೋಡಬಹುದು ಅಂತ ಹೇಳಿ ತಿಳ್ಕೊಂಡ ಜ್ಞಾನಿಗಳು ಹೇಳ್ಯಾರಪ್ಪ ಹೇಳ್ಯಾರು ಇವತ್ತಿನ ದಿವಸ ಸಭಾ ಚಿಕ್ಕದಿದ್ರು ಬಹಳ ಚೊಕ್ಕಿ ಹೌದು ನಮ್ ಸರಜೋಡಿ ಕಲಾವಿದ್ರು ಮತ್ತು ನಾವು ಬಹಳ ಒಂದು ಅತಿ ವಿಜೃಂಭಣೆಯಿಂದ ಈ ಊರೊಳಗ ಕಾರ್ಯಕ್ರಮ ಕೊಡಬೇಕು ಬಹಳ ಚಂದ ಮಾಡ್ಬೇಕಂತ ಹೇಳಿ ಅವ್ರ ಬಲ್ಯಕ್ಕೂ ಅಪೇಕ್ಷೆ ಐತಿ ಹೌದಾ ನಮ್ಮ ಬಲ್ಯಕ್ಕೂ ಅಪೇಕ್ಷೆ ಐತಿ ಐತಿರಿಪ್ಪ ಒಂದು ಮಾತಿ ಏನ್ ಹೇಳೋದಪ್ಪ ಅಂತ ಕೇಳಿದ್ರಾ ಏನು ಹೇಳುದಾದ್ರಿ ನೆರಳೆ ಹಣ್ಣ ನೀಲಿ ಬಣ್ಣ ದಾಳಿಂಬ್ರ ಹಣ್ಣ ಕೆಂಪು ಬಣ್ಣ ನೆರಳೆ ಹಣ್ಣ ನೀಲಿ ಬಣ್ಣ ದಾಳಿಂಬ್ರ ಹಣ್ಣ ಕೆಂಪು ಬಣ್ಣ ಲಿಂಬೆ ಹಣ್ಣ ಅರಿಶಿನ ಬಣ್ಣ ಹೌದಾ ಅರಸಿನ ಬಣ್ಣ ಇವತ್ತು ಗಡಿನಾಡದ ಗಾನಕ್ಕೆ ಹೋಗিলে ನಮ್ಮ ಗಳ್ಳುರ್ಗಿಯ ಟೋಪಣ್ಣ ಓಹ್ ಯಾಕ ಸತ್ತಿದೆ ಮಸ್ತರ ಅವನು ನೋಡಿ ಮಿಟ್ಟಿ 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 ಹನಳ್ತೋಯಾ ಅದು ಕ್ಯಾರ್ ಹುಲಿಯಣ್ಣ ಹಂಗ ಕರೆ ಅನೆ ಅದಕ್ಕೆ ಯಾರ ಹುಲಿ ಹೊಲ ಹೊಲದಾಗ ಒಂದು ಎರಿ ಹೊಲದಾಗ ಕುರುಪಿ ಬಿದ್ರೆ ಕುರ್ಪಿ ಕಾಣಿಸ್ತದ ಕಾಣಸಂಗಿಲ್ಲ ನಾವು ಮಾಲಿಂಗರಾಯ್ ಮಟ್ಟ ಮನಿ ಒಳಗ ಕರಿ ಹುಲಿ ಅಂದ್ರೆ ಮಾಲಿಂಗರಾಯ್ ಹೌದೌದು ನಾವೆಲ್ಲಾ ಒಂದ್ ತರ ಅವನಿಗೆ ಪಿಂಟಪ್ ನಾವು ಕಾಣಸಂಗಿಲ್ಲ ಇವತ್ತು ಏನಲ್ಲ ಪಾತಿ ಕೇಳಿದ್ರಿ ಸರ ನಾದಪ್ರಿಯ ಶಿವನ್ ಎಂಬುವರು ನಾದಪ್ರಿಯ ಶಿವನೆಂಬ ಪ್ರಿಯ ಶಿವನಲ್ಲ ವೇದ ಪ್ರಿಯ ಶಿವನೆಂಬುವರು ವೇದ ಪ್ರಿಯ ವೇದ ಮಾಧವ ಮಾಡಿದ ರಾವಣನಿಗೆ ಅರೆ ಆಯುಷ್ಯವಾಯಿತು ವೇದವನ್ನು ಓದಿದ ಬ್ರಹ್ಮನಿಗೆ ಶಿರ ಹೋಯಿತು ಹೋಯಿತು ನಾದ ಪ್ರಿಯನು ಅಲ್ಲ ವೇದ ಪ್ರಿಯನು ಅಲ್ಲ ಭಕ್ತ ಪ್ರಿಯ ನಮ್ಮ ಕೂಡಲ ಸಂಗಮ ದೇವತೆ ತಿಳ್ಕೊಂಡು ಬಸವಣ್ಣನವ್ರು ದಿವಸ ಈ ಗುಡ್ಡದೊಳಗೆ ಬಂದು ಮುತ್ತೇವಣಸಿದ್ರು ನೆನೆಸಿಕೊಂಡು ಇವತ್ತು ಸಿದ್ದರಾಮೇಶ್ವರ ಜಾತ್ರೆ ಮಾಡಕ್ಕೆ ಕಾರಣಕರ್ತರು ನಾವು ನೀವಲ್ಲ ಇಲ್ಲಿ ಕೂಡಿರ್ತಕ್ಕಂತ ಭಕ್ತರು ನೀವ್ ಎಲ್ಲರೂ ಸಾಕ್ಷ್ಯಾತೆಯ ತಿಳ್ಕೊಂಡು ಈ ಹೇಳ್ತಕ್ಕಂತ ಅವ್ರು ಹೆಂಗಪ್ಪ ಅಂತ ಕೇಳಿದ್ರು ಒಂದು ಇಸ್ಲಾಂ ಸಮಾಜದೊಳಗೆ ಹುಟ್ಟಿ ಬಂದು ನಾನು ಸಾಧನೆ ಮಾಡ್ಬೇಕು ಮಣ್ಣಿನ ಕಾಯಿ ಮಣ್ಣಿಗೆ ಹೋಗುದ್ರೊಳಗೆ ನಮ್ಮ ಊರೊಳಗ ಸಿದ್ದರಾಮೇಶ್ವರ ಮಂದಿರ ಕಟ್ಟಿಕೊಂಡು ಇಲ್ಲಿ ಊರಾಗಿರ್ತಕ್ಕಂಥ ಜನರನ್ನೆಲ್ಲರೂ ಒಗ್ಗೂಡಿಸಿಕೊಂಡು ಇವತ್ತು ಜಾತ್ರೆ ಹೇಳಿ ತಿಳ್ಕೊಂಡು ಮುತ್ತಿಯರ್ ಅಪೇಕ್ಷೆ ಪಟ್ಟಾರಲ್ಲ ಮುತ್ತ ನೋಡಿ ನನಗೊಂದು ಮಾತು ನೆನಪಿಗೆ ಬರ್ಲಕತ್ತದ ಹಣಮಂತಣ್ಣ ಏನ್ ಹಿಂದಕ್ಕೊಂದು ಕಾಲದಾಗ ಮೆಕ್ಕ ಮದಿನದಾಗ ಏನಾಗ್ಬಿಟ್ಟಿತ್ತ ಕೇಳಿದ್ರೆ ಒಬ್ಬಕ್ಕಿ ಯೋಧರಿ ಹೆಣ್ಣು ಮಗಳು ಒಂದು ಗಂಟು ಕಟ್ಟಕೊಂಡು ಕೈಯಾಗಿ ಹಿಡ್ಕೊಂಡು ತೆಲಿಮ್ ಇಟ್ಟುಕೊಂಡು ಎಲ್ಲಿಗೆ ಅಕ್ಕಿ ಗಂಟು ಕಟ್ಕೊಂಡು ಈ ಊರಾಗಿ ನಾ ಈ ಊರು ಬಿಡ್ಬೇಕಂತ ತಿಳ್ಕೊಂಡು ಮ್ಯಾಗ ಗಂಟು ಕಟ್ಕೊಂಡು ಹೊಂಟಿದಳಕಿ ಅಕ್ಕಿ ಹೋಗ್ಬೇಕಾದ್ರೆ ನನ್ನಂತ ಒಬ್ಬ ದೊಡ್ಡ ಮನುಷ್ಯ ಬಂದು ಕೇಳ್ದ ಹೆಣ್ಮಗಳಿಗೆ ಆಯವ್ರೆ ಎಲಿಗ್ ಹೊಂಟ್ರಿ ಇಂತ ಸುಡಾ ಬಿಸ್ಲಾಗ ಇಂಥಕ್ಕೊಂದು ಗಂಟು ಬಗಲಾಗ ಒಂದದ ಮ್ಯಾಗ ಒಂದದ ನೀವು ಎಲಿಗ್ ಹೊಂಟ್ರಿ ಅಂತ ತಿಳ್ಕೊಂಡ ಆ ಹೆಣ್ಮಗಳಿಗೆ ಕೇಳ್ದ ಅವಾಗ ಹೆಣ್ಮಗಳು ಹೇಳದಿ ಏನು ಇಲ್ಲಪ್ಪ ಈ ಊರೊಳಗ ಮಮ್ಮದ ಪೈಗಂಬರದ ನಮ್ಮ ಮುಸ್ಲಿಂ ಧರ್ಮಕ್ ಬಾ ಅಲ್ಲಕ್ಕ ಈ ಊರೊಳಗ ಇರ್ಬಾರ್ದು ಈ ಊರ್ ಬಿಟ್ಟು ಇಲ್ಲೇ ಮಗ್ಗಲಾಗ ನಮ್ ಊರೈತಿ ನಮ್ಮ ನಮ್ ಬೀಗರ್ ಊರೈತಿ ಅವ್ರ ಊರಾಗ ಹೋಗಿ ನಾ ಅಂತ ಹೇಳಿ ಹೆಣ್ಮಗಳ ಅಂದಳತ್ತ ಅವಾಗ ಅವ ನನ್ನಂತ ದೊಡ್ಡ ಮನಸ್ಸಿ ಅಂದ ತಾಯಿ ಆಯ್ ಯಾಕ್ ತಲೆ ಕೆಡ್ಸ್ಕೊಳಕ್ ಹೋತ್ ನೀನು ನಾನು ಆ ಕಡೆ ಹೊಂಟಿನಿ ಬಾ ಹೇಳಿ ತಿಳ್ಕೊಂಡ್ ನೀನು ಗಂಟು ಕೊಡತ್ ಹೇಳಿ ತಿಳ್ಕೊಂಡು ಒಂದ್ ತಲೆ ಮೇ ಇಟ್ಕೊಂಡ ಒಂದ್ ಕೈಯಾಗಿ ಹಿಡ್ಕೊಂಡ ಹಿಡ್ಕೊಂಡ ಆ ಊರು ಬಿಟ್ಟು ಆಯಿ ಮತ್ತ ಇಬ್ರು ಕೂಡಿ ಕಸಿಡಿ ದೊಡ್ಡ ಮನುಷ್ಯ ಏನಿತ್ತಲ್ಲ ಆ ಊರು ಬಿಟ್ಟು ಮುಂದಿನ ಊರಿಗೆ ಹೋದ್ರು ಅವಾಗ ಆಯ್ ಅಂದಳು ಐತಮ್ಮ ಎಟ್ ಮುಂದಕ್ಕೆ ಹೋತಿ ಇಲ್ಲೇ ಬೀಗರ ಮನಿ ನನ್ ಗಂಟು ನನಗ ಅಂದಳು ಅವಾಗ ನೀನು ಕೂಲಿ ಎಟ್ಟೈತಪ್ಪ ನೀನು ಪಗಾರ ಎಟ್ಟೈತ ಹೇಳ ತಿಳ್ಕೊಂಡ ಆಯ್ ರೊಕ್ಕ ತಗದ ದೊಡ್ಡ ಮನುಷ್ಯ ಕುಡ್ಲಾಕ್ ಬಂದಳು ಅವಾಗ ಅವಾಗೇನತ್ತ ದೊಡ್ಡ ಮನುಷ್ಯ ಅವಾಗ ದೊಡ್ಡ ಮನುಷ್ಯ ಹೇಳ್ತಾನ ಹನುಮಂತಣ್ಣ ಅಣ್ಣತ್ತ ಇವ ನನ್ನ ತಾಯಿ ಸರಿ ಹೆಣ್ಮಗಳಿದ್ ನಾಯಕ್ ನಿನ್ನ ಕೈಲಿ ರೊಕ್ಕ ತಗೊಳ್ಳಿ ನನ್ಗ ರೊಕ್ಕ ಬೇಡ ಅಂದ ಅವಾಗ ಹೆಣ್ಮ ಕೇಳಿದಳು ಯಪ್ಪಾ ನೀ ರೊಕ್ಕ ತೋಳಿಕಂದ್ರ ಪರವಾಗಿಲ್ಲ ಬಿಡು ಕರೆ ನಂಗಿಲ್ಲ ಇಲ್ಲಿ ಮುಂದ್ ಬರ್ತಕ್ಕಂತವ್ ನಮ್ಮ ಹಬ್ಬ ಬರ್ತಾವ ಹುಣಿಮಿ ಬರ್ತಾವ ನಮ್ ಮನಿಯೊಳಗ ನಾನು ಚಂದದ ಅಡಿಗೆ ಮಾಡಿರ್ತೀನಿ ಉಳ್ಳಾಕ ಕರಿತೀನಿ ಕಡೆಗೆ ನಿನ್ ಹೆಸರೇ ಹೇಳಿ ಹೋಗುವ ತಮ್ಮ ಹೇಳಿ ಅವಾಗಮ್ಮ ಏನ್ ಹೇಳದ್ ಹಣಮಂತ ಹೇಳಿದ್ರಿಪ್ಪ ಆಯ್ ನನ್ ಹೆಸರು ಏನಪ್ಪಾ ಅಂತ ಕೇಳದ್ರ ಯಾರ ನಿನಗ ಹೊಡೆದು ಬಡದು ಇಸ್ಲಾಂ ಧರ್ಮಕ್ ಬಾತ್ ಹೇಳಕತ್ತಾರ ನೋಡು ಬ್ಯಾರೇ ಯಾರು ಇಲ್ಲ ಆ ಮೊಹಮ್ಮದ್ ಪೈಗಂಬರ್ನೆ ನಾನೇ ಇದ್ದೀನಿ ಅಂದತ್ತ ಅವಾಗ ನೀ ನೀಷ್ಟು ಒಳ್ಳೆಯ ನಾಯಕ ಹಿಂಗ್ ಮಾಡ್ತಿದ್ದ ಪತ್ತೆ ತಿಳ್ಕೊಂಡು ನಾನೇ ಆಕಿನೇ ಹೆಣ್ಮ ಫಸ್ಟಿಗೆ ಬಂದು ಇಸ್ಲಾಂ ಸಮಾಜಕ್ಕೆ ಸೇರ್ದಾಳತ್ತ ಹಂಗ ಅಂತ ಸಮಾಜದೊಳಗೆ ಹುಟ್ಟಿ ಬಂದಿರತಕ್ಕಂತ ನಮ್ ರೇವಣ ರೇವಣಪ್ಪ ಸ್ವಾಮಿಗಳು ರೇವಣಪ್ಪ ಅಜ್ಜೋರು ರೇವಣ ಸಿದ್ಧ ಇವತ್ತಿನ ದಿವಸ ನಾನು ಈ ಧರ್ಮಕ್ಕಾಗಿ ಸೇವೆ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ಈ ಧರ್ಮವನ್ನು ಸ್ವೀಕರಿಸಿ ಮುತ್ತಿನ ಜಾತ್ರೆಯನ್ನ ಅದು ಈಗ ಒಂದೇ ಒಂದ್ ಮನಿಯೊಳಗಿರ್ತಕ್ಕಂತ ಕಾರ್ಯಕ್ರಮ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಈ ಕಡೆ ಅಣ್ಣ ಕರದ್ರ ತಮ್ಮ ಈ ಕಡೆ ಹುಡುಗ ಈ ಕಡೆ ಆಟ ಕರದಂದ್ರ ಸಸಿ ನಮ್ಮ ತವರ ಮನೆಯಾಗ ನಮ್ಮ ತಮ್ಮ ಹುಡ್ಗಿ ಹುಡ್ಲಕತ್ತ ನಾ ಹೋತ್ನೇ ಅದ್ ಹೊತ್ತೆ ಹುಡ್ಗಿ ಹುಡುಗಿ ಹಿಂಗ ಒಂದ್ ಮನೆಯಾಗಿನ ಕಾರ್ಯಕ್ರಮ ಎಷ್ಟು ಆಗುದಿಲ್ಲ ಇಲ್ಲಿ ಗುಡ್ಡದ ಸಿದ್ದರಾಮೇಶ್ವರ ಜಾತ್ರೆಯನ್ನ ಹಮ್ಮಿಕೊಂಡು ಹಗಲತ್ ಎರಡು ಮೇಳುಗಳು ಅವು ಎರಡು ಯಾವ ಪಾತ್ರ ಕೇಳಿದ್ರೆ ನಾಡ ತಿರುಗಾಡುವಂತ ಡೊಳ್ಳಿನ ಕಲಾಗಯನ ಸಂಘಗಳು ಹಗಲ ರಾತ್ರಿ ಎರಡು ನಮ್ಮ ಜಿಲ್ಲಾದೆ ನಮ್ಮ ತಾಲೂಕದ ಇರ್ಲಿ ಇದು ಹಗಲತ್ ಮಾಡಿದ ಶಿವರಾತ್ರಿ ಶಿವಗೆ ಬೇರೆ ಅಲ್ಲ ಇದು ರಾತ್ರಿ ಏನ್ ಮಾಡ್ಲತ್ತೆ ಇದು ನಿಜವಾದ ಶಿವರಾತ್ರಿಯ ಶಿವನಾಮ ಸ್ವರಣೆ ಯಾವ್ದು ಈಗ ಏನ್ ಮಾಡಿ ಇದು ಶಿವನಾಮ ಶಿವನಾಮಸ್ಮರಣೆ ಅದಕ್ಕೆ ನಮ್ಮ ಸರಜೋಡಿ ಕಲಾವಂತರಿಗೆ ನಮಗ ಬಹಳ ಚಂದ ಕಾರ್ಯಕ್ರಮಗಳು ನಡಿತಾವ ಈಗ ಅವ್ರಿಗೆ ನಮ್ಗ ಹೆಂಗಪ್ಪ ಬಹುಶಃ ನಾವು ಕಾಣ್ಲಿಕ್ಕಿಲ್ಲ ನಮ್ ಕಣ್ಣಾಗ ಅವ್ರು ಕಾಣಿಸ್ತಾರ ಯಾಕಂದ್ರ ಅವ್ರು ಏನ್ ಮಾಡ್ತಾರ ಇವ್ ಏನಪ್ಪಾ ಸಣ್ಣ ಚುಕ್ಕೊಳ ನಮ್ ಕೂಡ ಮಾತಾಡವಲ್ಲ ಇವಕ್ ಬರೋದಲ್ಲ ನಮ್ ಗಡಿ ಏನಿದ್ರು ಅರಟೇಳ ಕಲ್ಮೇಶ್ ಸರ್ ಬಾಬಾ ನಗರದ ಲಕ್ಷ್ಮಣ ಮಾಸ್ತರ್ ಅವರು ಅರವಿ ಬುಳ್ಳಪ್ಪಣ್ಣವ್ರು ಮತ್ತೆ ಯಾರಪ್ಪ ಕೇಳ ಅವ್ರ ಹೆಸರು ಯಾರು ಹನುಮಂತಣ್ಣ ಅವಲ್ಲೇನು ಬರೀ ಜಾತ್ರೆ ಇಲ್ಲಿ ಅಂತ ಕೇಳಿದ್ರೆ ನಮ್ಮ ಗಡಿ ಯಾರು ಇದ್ರು ಉತ್ನಾಳ ಪರ್ಸು ಮತ್ತ ಇನ್ನೊಬ್ಬರು ಅಂತ ಕೇಳಿದ್ರೆ ಉತ್ನಾಳ ನವಿಲಾಲ ಪಡ ಪಡಗನೂರು ಗುರುನಾಥ ಮತ್ತು ತೊದಲ ಬಾಗಿ ಮಾಡುವ ಹೇಳಿ ಹಿಂಗದ ಅದಕ್ಕೆ ಅವ್ರಿಗೆ ಏನಾರ ಬಿಟ್ಟು ನೋಡ್ತಿದ್ಯಪ್ಪ ಅಂತಂದ್ರೆ ಇವತ್ತು ಬೆಳಗಿನ ಆರು ಗಂಟೆ ಆಗು ಒಂದು ಏನದ ಹನುಮಂತಣ್ಣ ಇಲ್ಲಿ ಕೇಳದ್ರಿ ಹಾರುವ ಹಕ್ಕಿಗೆ ಅಹಂಕಾರ ಹಾರುವ ಹಕ್ಕಿಗೆ ಅಹಂಕಾರ ಪ್ರೀತಿಸೋ ಹುಡುಗಿಗೆ ದುರಂಕಾರ ದುರಂಕಾರ ಆರೋ ಹಕ್ಕಿಗೆ ಹಂಕಾರ ಪ್ರೀತಿಸೋ ಹುಡುಗಿಗೆ ದುರಹಂಕಾರ ನಮ್ಮ ಗುಡ ಇದಾನ ಇವತ್ತು ರಾತ್ರಿ ಆಳ್ಗಿ ಪಿಂಟು ಮಸ್ತಾರ ಹೌದು ಮಾಡ್ತಾರ ನಿಮ್ಮ ಬಾಯಿ ನೀರು ಬಿಡ್ಬೇಕು ಹಿಂಗ ನಮ್ಮ ಗುಡ ಅದಾನ ಆಳ್ಗಿ ಪಿಂಟು ಮಾಸ್ತಾರ ಹೊತ್ತು ಹೊಂಟರ್ದಾಗೆ ತಗಿತೀನಿ ನಿನ್ನ ನೀರು ಹೌದು ನೀವೆಲ್ಲ ಮಾತಾಡ್ಲಕತ್ತೀರಿ ಕರೆ ಅವ್ರ ಮಾತ್ರ ಹಿಂದ ಬೇನ್ ಹತ್ತಿರ ಎಲ್ಲಾ ಮಾಸ್ತರ್ ಕೂಡ ನಾ ಅಲ್ಲಿ ಮಾಸ್ತರ್ ನಾ ಏನು ಹೇಳ್ತೀನಿ ಅದು ಮಾಡ್ತೀನಿ ಹೌದು ನಿನಗೂ ಗೊತ್ತದ ನಿನಗೆ ಓಪನ್ ಚಾಲೆಂಜ್ ಕೊಡ್ತೀನಿ ನಾನು ಹೌದು ಏನ್ರಿಪ್ಪ ಅದು ಏನ್ ಆರ್ ಕೆರೆಗಿಂದು ತೀರ್ಸ್ಕೊತಿ ತೀರ್ಸ್ಗೋ ಏನ್ ಮರುಗುರ್ದು ತೀರಿಸಗೊತ್ತಿ ತೀರಿಸಗೋ ಕುಂಬಾರಾಗಿಂದ ತೀರಿಸಗೊತ್ತಿ ತೀರಿಸಗೋ ನಿನಗೆ ಏನೇನು ಮಾಡಂಗ ಅನಿಸ್ತದ ಮುಂಜಾನೆ ಆರು ಗಂಟೆ ಆಗತ್ತನಕನು ನನಗೆ ಎಕಾಡಿ ಬೆಕ್ಕಡ ಕಡಿ ನಿನಗೆ ಎದರಾಗ ನೋಡ್ಕೊಳಂಗ ಅನಿಸ್ತದ ಹಾಡ ಹಾಡದ ಮಾತಾಡದ ಏನು ಜಿಗದ್ಯಾಡದ ಏನು ಕುಣಿಯದ ಏನು ಲಾಗ ಹೊಡಿಯದ ಲಾಗ ಹೊಡಿಯದ ಏನು ತಿಂಡಿ ಇತ್ತಂದ್ರೆ ಕುಸ್ತಿ ಹಿಡಿಯದ ಹೌದು ಲಾಂಗೋಡಿ ತಂದ್ರಿ ಅಲ್ರಿ ಸರ ಹಾ ನಿನಗೆ ಎದ್ರಾಗ ಮಾತಾಡೋಕೆ ಅನಸ್ತ ಅದಕ್ಕ ಸುರುವಿನ ಸಂಧಿಗೆ ಬರೇ ಗೋಳ್ ಆಗಬಾರದು ಗುರು ಹಿರಿಯರು ಏನಾರ ವಿಷಯ ನಡೆಸು ಪ್ರಶ್ನೆ ಅಂತ ಕೇಳತ್ತ ಎಲ್ಲರಿಗೂ ಚಪ್ಪಳೆ ತಟ್ಟರೆ ನಮ್ದೇ ಚಾಲ್ ಯಾಕ ಇದು ಸುರುವಿಗೆ ಯಾಕಪ್ಪ ಕೇಳಿದ್ರು ಸುಮ್ಮನೆ ಅವ ಇಡೋದು ಅವ ಹೋಗೋದು ಇದು ಬೇಡ ಅವ ಏನ್ ತಿಳ್ಕೊಂಡ್ರು ಖುಷಿನೇ ಅದ ನಾನು ಏನು ಏನು ತಿಳ್ಕೊಂಡ್ರೆ ಖುಷಿನೇ ಅವ್ರ ಊರದೇಳಿ ಅವ್ರು ಜಿಗದಾಡಿ ಹಾಡಿ ಪ್ರಶ್ನೆ ಕೇಳಿದ್ರು ಅಂದ್ರು ಬಲ ಹೌದಾ ಇಲ್ಲ ಅವ್ರು ಏನ ಮಾತಾಡ್ಕೊಡ್ ಬಂದಾರ ಅಂತ ಹೇಳಿ ತಿಳ್ಕೊಂಡ್ರು ನಮ್ದು ಏನ್ ಅಂಜಿಕಿಲ್ಲ ಹೌದ್ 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 ಈಗ ಬಂದಿವ್ ಕಣಕಪ್ಪ ಅಂತಂದ್ರ ಅಂಜದ್ಯಾಕ ಅಳಕಬೇಕ ಅವ್ರು ಸೋಲದು ಅವ್ರಿಗೆ ನಡೀದೇದು ಸೊಡ್ ಹೊಡೆದು ಬಾರಕ್ಕೆ ಗಿಂಡಿ ಕಡಲ್ ಅಂದ್ ಏನು ವಿಷಯ ಇಡುದು ಚರ್ಚೆ ರೂಪದೊಳಗಪ್ಪ ಅಂತ ಕೇಳಿದ್ರ ಕೂಡುವುದು ಹೆಚ್ಚಿಗೋ ಏನ ಅಗಲುವುದು ಹೆಚ್ಚಿಗೋ ಏನು ಕೂಡುದು ಕೂಡುದು ಹೆಚ್ಚಿಗೋ ಏನ್ ಅಗಲೂದು ಹೆಚ್ಚಿಗೋ ಇದು ವಿಷಯ ಯಾಕಪ್ಪ ಕೇಳಿದ್ರೆ ಇವ್ರದೇ ಅಣ್ಣ ಲಮ್ಮನಟ್ಟಿ ತುಕಾರ ರಾಮ್ ಮಹಾರಾಜರು ಒಂದ್ ಎರಡ್ ದಿವ್ಸದ ಹಿಂದ ಅಫಲ್ಪುರ್ ಪುಂಡಲಿಕಣ್ಣವ್ರಿಗೆ ಈ ವಿಷಯ ಇಟ್ಟಿದ್ರು ಹೌದು ಆ ವಿಷಯವನ್ನ ನಾವ್ ಇವತ್ತು ಈ ಮಾಸ್ತರ್ ಅವ್ರ ಮೇಲೆ ಪ್ರಯೋಗ ಮಾಡಿ ನೋಡ್ತೀವಿ ಹೌದೌದು ಕೂಡಿ ಯಾರ್ಯಾರು ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಟಿದ್ರು ಕೂಡಲಾರದೆ ಯಾರ್ಯಾರು ಹೋಗಿ ಮೋಕ್ಷ ಮಂದಿರಕ್ಕೆ ಮುಟ್ಟದ್ರು ಇದ್ರೊಳಗ ರಾಮಾಯಣ ಬರ್ತದ ಅಧ್ಯಾತ್ಮ ಬರ್ತದ ಹದಿನೆಂಟು ಬರ್ತದ ಹಾಲ್ ಮತ ಬರ್ತದ ಹರ್ರೇಶಿ ನಾಗೇಶಿ ಒಳಗಿಂದ ಮಾತಾಡ್ಲಾಕ ಬರ್ತದೆ ನಿನ್ನ ಕುಬಿ ಏನಿರ್ತದ ನಿನ್ನ ಕೆಪ್ಯಾಸಿಟಿ ಏನಿರ್ತದ ಇಲ್ಲಿ ಬಂದು ಮಾತಾಡ್ತೇವೆ ನಿನ್ ಜೀಪ್ನಾಗ ಕುಂತು ಮಾತಾಡ್ತೇವೆ ನಿಮ್ಮ ಊರಾಗ ಹೋಗಿ ನಿನ್ನ ಆಳಿಗೆ ಫೋನ್ ಹಚ್ಚಿ ಮಾತಾಡಿ ಹೇಳ್ತಿದ್ರು ಹೇಳ್ ನಾ ಕೇಳ ಯಾಕ್ರೀ ಅವ್ರ ಊರಾಗ ಹೋಗಿ ಅವ ಫೋನ್ ಹಚ್ಚಿ ಈಗ ಇದರ ದೃಷ್ಟಂತ ಇದು ಅದ ನೋಡತ್ ನೀ ಹೇಳಿದ್ರೂ ನಾ ಕೇಳ್ಸ್ಗೊತ್ನಿ ಅದಕ್ಕೆ ಅದಕ್ಕೆ ಇನ್ನೊಂದು ಪ್ರಶ್ನೆ ಏನ್ ಕೇಳೋದಪ್ಪಾ ಅದು ಕೇಳಿದ್ರೆ ಸರ್ಜೋಡಿ ಮಾಸ್ತರ್ ಅವ್ರಿಗೆ ಯೋಗಿನ ಅಮೋಘ ಸಿದ್ಧ ಮುತ್ತೇನ ಸಂತತಿ ಅದ ಯೋಗನಾದ ಮುತ್ತೆ ಅಮ್ಮೋಗ ಸಿದ್ದನ ಸಂತತಿ ಒಳಗೆ ಏನಪ್ಪಾ ದಯವಿಟ್ಟು ತಿರುಗಾಡಬೇಡ್ರಿ ಸ್ವಲ್ಪ ದಾಂಧಿ ಮಾಡಬೇಡ್ರಿ ಸ್ವಲ್ಪ ನಮ್ಗ್ ಅನುಕೂಲ ಮಾಡಿ ಕೊಡ್ರಿ ಏನಪ್ಪಾ ಒಂದು ಬೇಸ್ ಹಾಕ್ಲಕತ್ತೀವಿ ಹೌದು ಅವನಿಗೆ ನನಗ ಬೆಳಗಿನ ಐದ್ ಗಂಟೆ ಆಗಾಡಿ ಬಿದ್ರ ಮೈಗೆ ಅಂತದ ಹಿಂಗ ಒಂದು ಲೆಕ್ಕಾಚಾರದ ಚೇರದ ಮ್ಯಾಗ ಹೌದಾ ನಾನು ರೂಟ್ ಹಾಕಿ ಕೊಡ್ಲಕತ್ತಿನಿ ಅವನಿಗೆ ಮುಂದ್ ಬಾಳ ಸೊಪ್ಪ ಮಾಡಿ ಮೊದಲ ಗಟ್ಟಿ ಹಾಕಿ ಅವ ಮಾತಾಡಕ ಅವನಿಗೆ ನೂರ್ ಮಾತು ಬರ್ತವ ನನಗೂ ನೂರ್ ಮಾತು ಬರ್ತವ ಮಾತಿನಿಂದ ಏನೇನು ಮಾತಾಡಬಹುದು ಮಾತಿನಿಂದ ಏನೇನ್ ಅನ್ನತಕ್ಕಂಥದ್ದು ಎಲ್ಲಾ ಗುರು ಹಿರಿಯರು ವಿಚಾರ ಮಾಡುವಂತ ಮಾತದ ಪ್ರಶ್ನೆ ಏನ್ ಅಂತ ಕೇಳಿದ್ರೆ ಯೋಗಿನಾದ ಭಾಗ್ಯ ಬಡವಾಗ ಬಂಜಿಗ ಮಕ್ಕಳ ತಂದಾನ ಮಳೆ ಕೀಲ ತಂದಾನ ಬೆಳಿ ಕೀಲ ತಂದಾನ ಸಂಗಾಟ ಗುರುವಿಗೆ ಕರ್ಕೊಂಡ್ ಬಂದಾನ ಭೂತಾಳಿಸಿದ ಕರ್ಕೊಂಡ್ ಬಂದಾನ ಒಂದ್ ನಂದಿ ಸೈತೆ ತಗೊಂಡ್ ಬಂದಾನೆ ಯೋಗಿನಾದ್ ಅಮೋಘಸಿದ ಮುತ್ತೆ ಏನ್ ಮಾಡ್ಯನಪ್ಪಾತಿ ಬೈಲು ಭೂತಾಳ ಭೂತಾಳಿಸಿದ್ದನ್ ಕರ್ಕೊಂಡು ಮುಂದೆ ನಂದಿ ಹೊಡ್ಕೊಂಡು ಬಂದಾನ ಇಲ್ಲಿ ಏನಾಗ್ಯದಪ್ಪ ಅತಿ ಕೇಳಿದ್ರೆ ಅಮೋಘಸಿದ್ದನ ಸಂತತಿ ಒಳಗ ಯಾವ ನಾತೆ ಪೋತೆ ಜಾಬಗಂಡ ಗೌಡ ಕನಬಾಯಿ ಅವರ ಹಟ್ಟಿ ಒಳಗ ಮಾಸಿ ದಪ್ಪ ಹುಟ್ಟಿ ಮಾಸಿ ದಪ್ಪ ಹುಟ್ಟಿ ಬಂದ ಬಳಕೆ ಅಂತ ಕೇಳಿದ್ರ ಶನಿ ಶಿಗಣಾಪುರದ ಮಾದೇವನ ಬಲ್ಯಾಕ ಖಿಲ್ಲಾರ ಆ ಶನಿ ಶಿಗಣಾಪುರದ ಮಾದೇವ್ ಏನ್ ಮಾಡದಪ್ಪ ಅಂತ ಕೇಳಿದ್ರೆ ಶನಿ ಶಿಗಣಾಪುರ ಗ್ರಾಮಕ್ಕೆ ಬರಗಾಲ ಬಿದ್ದಕ್ಕ ನನ್ನ ಕಿಲ್ಲಾರ ಕೈರ ತಿಳ್ಕೊಂಡು ನಾತೆ ಪೋತದ ಜಾಬಗಂಡ ಗೌಡ ಕನಬಾಯಿಗೆ ಕೊಟ್ಟ ಕೊಟ್ಟ ಮುಂದೆ ನಾತೆ ಪೋತೆ ಗೌಡ ಕನಬಾಯಿ ಕೂಡಿ ಕಿಲ್ಲಾರ್ ಕೈದಾರ ಇಲ್ಲಿ ಏನಾಗ್ಯದಪ್ಪ ಕೇಳಿದ್ರೆ ಯೋಗಿನಾದ ಅಮಗಿಸಿದ ಮುತ್ತೇನ ಬಲ್ಯ ಕೈಲಾಸದಿಂದ ಅಮೋಘಸಿದ ಮುತ್ತೆ ಬರೀ ಒಂದು ನಂದಿ ಹುಡ್ಕೊಂಡ್ ಬಂದಾನ ಆದ್ರೆ ಇವ್ರ ಮಟ್ಟ ಮಂದಿನ ಹೇಳ್ತಾರ ತೇರ್ವಾಡ ಮಂಗರಾಯ್ ಕಿಲ್ಲಾರ್ ಕೈದ ಕರ್ಣಿ ಮಲಕಾರಿಸಿದ ಕರ ಕೈದಿ ಮಲ್ಕಾರಿಸಿದ ಕರ ಕೈದ ಬಿಳಿಯಾಣಿಸಿದ ಕೈದಾ ಅವತಾರ ಔದಿಸಿದ ಕೈದ ಉಮ್ದಿ ಮಲ್ಕಾರಿಸಿದ ಕೈದಾ ಸಲ್ಪರ್ ಹಟ್ಟಿ ಅರಣಿಸಿದ ಮಲಕಾರಿಸಿದ ಕೈದಾರ ಅಂತ ಹೇಳ್ತಾರ ನಿಮ್ಮಪ್ಪರೇ ಅಮ್ಮೋಗಿಸಿದ ಮುತ್ತೆ ಬರೇ ನಂದಿ ತಂದಾನ ಇವ್ ಕಿಲ್ಲಾರ ಏನ ಸತ್ಯ ಹುಡ್ಕೊಂಡ್ಬಂದ ಬಂದ್ರು ಏನ್ ರೊಕ್ಕ ಕೊಡ್ತೊಂಬ್ ಬಂದ್ರು ಯಾರ ಬೆಲೆಕರ ಕಡ ಇಸ್ಕೊಂಡ್ ಬಂದ್ರಿ ಎಲ್ಲಿಯೂ ಕೈದ್ರಿ ಎಲ್ಲಿಯೂ ಒಂದು ಒಂದ್ ಪ್ರಶ್ನೆ ಬಾಳ ಮಾತಾಡ್ಲಾರ್ದೆ ನಾಕ್ ನೋಡಿ ಸತ್ಯ ಸುಂದರಿ ಚಾಲ್ ಹೋಗ್ತದ ಸವಿಕರು ಇವತ್ತಿ ಎದ್ದು ಹೋಗ್ಲಾರ್ದೆ ಗದ್ದಲ ಮಾಡ್ಲಾರ್ದೆ ಎರಡು ಸಣ್ಣ ಚುಕ್ಕೊಳವೆ ಎರಡು ನಿಮ್ ಮನಿ ಮಕ್ಳದಾವ ಇವತ್ ನಾವ್ ಇದ್ದೂರವ್ರ ಇದ್ದೀವಿ ಅಂತ ಹೇಳಿ ನಮ್ಗೆ ಎತ್ಕೊಳಕ್ ಹೋಗ್ಬೇಡ್ರಿ ಅವ ಬೇಲೂರ್ ನಮ್ ಅದನ್ನ ಹೇಳಿ ಅವ್ನಿಗೆ ಟೇಬಲ್ ಬಲ್ಯಾಕಿನ್ ಸರಿಸ್ ಬೀಶ್ ಹೋಗ್ಲಾಕ್ ಹೋಗ್ಬೇಡ್ರಿ ಇವತ್ತು ಕಣದಾಗ ಬಂದ್ರಿ ಯಾಗಡಿ ಹಚ್ಚ ಯಾಗಡಿ ಇದು ಕುಂಬಾರಿ ಬ್ಯಾರೇ ಅಲ್ಲ ಇವತ್ತಿನ ದಿವಸ ಗಳೂರ್ಗಿ ಬ್ಯಾರೇ ಅಲ್ಲ ಇವು ಎರಡು ಒಂದೇ ಸಂತತಿ ಅನ್ನ ಕಿತ್ತನು ಸಂತತಿ ಒಂದು ಮಾಳಿಂಗರೈನ ಸಂತತಿ ಅದಾವ ಇವು ಮೇಲಾಗಿ ಗಳೂರ್ಗಿ ಗ್ರಾಮದ ಮನೆಯ ಮಕ್ಕಳ ತಿಳ್ಕೊಂಡು ನಮ್ಮನ್ನು ಮುಂಜಾನೆ ಆರು ಗಂಟೆ ಆಗುತ್ತನ ಎತ್ತಿ ಹಿಡಿದು ಇಬ್ಬರು ಮಾಸ್ತಾರಗಳಿಗೆ ಕೈರ ತೇಳ್ ತಿಳ್ಕೊಂಡು ಎಲ್ಲರಿಗೆ ತಿರುಗಿ ನಮಸ್ಕಾರ ಮಾಡೋದಾಗೋದೇ ಇಲ್ಲಿ ತಮ್ಮ ಪಾದಕ್ಕೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ ಸಲ್ಲಿಸಿ ನಾಲ್ಕು ನೋಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಸರ್ಗಡ್